ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಇವತ್ತಿನ ಕಿಚನ್ನಲ್ಲಿ ಒಂದು ಆರೋಗ್ಯಕರವಾದಂತಹ ಚಟ್ನಿ ಪುಡಿಯನ್ನು ಮಾಡೋಣ. ಆರೋಗ್ಯ ಅಷ್ಟೇ ಅಲ್ಲ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಪುಡಿ ಮಾಡಿ ತಿಂದ್ಮೇಲೆ ನೀವು ಹೇಳ್ತೀರಾ ಹೌದು ಅಂತ. ಸೊ ಅದಕ್ಕಿಂತ ಮುಂಚೆ ಒಂದು ವಿನಂತಿ ಇದೆ. ನೀವು ಈ ಚಾನಲ್ನ ಇಷ್ಟಪಟ್ಟಿದ್ರೆ, ನಿಮಗೆ ಮಾಡ್ತಿರೋ ಅಡುಗೆಗಳು ಇಷ್ಟ ಆಗ್ತಿದ್ರೆ ಖಂಡಿತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಆರೋಗ್ಯಕರವಾದಂಥ ಕರಿಬೇವಿನ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದರ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ಕಬ್ಬಿಣದ ಅಂಶ ಇರುವಂತಹ ಕರಿಬೇವಿನ ಸೊಪ್ಪು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಷ್ಟೇ ಅಲ್ಲ, ಇದರಲ್ಲಿ ಬೇರೆ ಬೇಳೆ ಕಾಳುಗಳು ಎಲ್ಲ ಸೇರೋದ್ರಿಂದ ನಿಜಕ್ಕೂ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ ಅಂತ ಹೇಳ್ತಾ ಬನ್ನಿ ಪದಾರ್ಥಗಳು ಏನೇನು ಬೇಕು ಅಂತ ನೋಡೋಣ. ತಾಜಾ ಕರಿಬೇವಿನ ಸೊಪ್ಪು ಒಂದು ದೊಡ್ಡ ಕಟ್ಟು ತಗೊಳ್ಳಿ, ಅಂದರೆ ಒಂದು ಮೂರು ಬೊಗ್ಸೆ ಹಾಕ್ಬೇಕಷ್ಟು. ಆನಂತರ ಮೆಣಸಿನ್ಕಾಯಿ, ಇದರಲ್ಲಿ ಬ್ಯಾಡಗಿ ಮತ್ತು ಗುಂಟೂರು ಸಮ ಸಮ ಹಾಕ್ಕೊಳ್ಳಿ. ಖಾರ ನಿಮ್ಮಿಷ್ಟ ಹೇಳ್ತೀನಲ್ಲ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರದಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕಾಗತ್ತೆ. ಎಲ್ಲ ಪದಾರ್ಥನ ಹುರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ, ಒಂದು ಐದಾರು ಚಮಚ ಎಣ್ಣೆ ಬೇಕಾಗುತ್ತೆ. ಆ ನಂತರ ಒಗ್ಗರಣೆಗೂ ಬೇಕಾಗುತ್ತೆ. ಮೆಂತ್ಯ ಮೆಂತ್ಯ ನಿಮಗೂ ಒಂದು ಚಮಚ, ಹಿಂಗು ಹೇಳ್ತೀನಿ ಹಾಕೊಳ್ಳೋಕೆ ಎಷ್ಟು ಬೇಕಾಗುತ್ತೆ ಅಂತ. ಆ ನಂತರದಲ್ಲಿ ಜೀರಿಗೆ ಒಂದು ಮೂರು ಚಮಚ, ಮೆಣಸು ಒಂದು ಎರಡು ಚಮಚ. ಆ ನಂತರದಲ್ಲಿ ಕ ಉದ್ದಿನ ಬೇಳೆ ಒಂದು ಅರ್ಧ ಕಪ್ ಆದರೆ ಕಡಲೆಬೇಳೆ ನಿಮಗೆ ಒಂದು ಎರಡು ಕಪ್ ಬೇಕಾಗುತ್ತೆ. ಕಪ್ಪು ಸಣ್ಣದಿರಲಿ ಅಷ್ಟೇ. ಆನಂತರ ಒಗ್ಗರಣೆಗೆ ಸಾಸಿವೆ ಒಂದು ಮೂರು ನಾಲ್ಕು ಚಮಚ ಹಾಕಬೇಕಾಗತ್ತೆ. ಬೆಲ್ಲ ಎರಡು ಚಮಚ ಬೇಕಾಗುತ್ತೆ. ಆನಂತರ ಧನಿಯಾ ಇದೆಯಲ್ಲ, ಅದು ಅರ್ಧ ಕಪ್ಪು. ಈ ಕಪ್ ತೋರಿಸಿಲ್ಲ, ಈ ಅಳತೆಯಲ್ಲೇ ಎಲ್ಲ ಮಾಡ್ಕೊಳ್ಳಿ. ತುಪ್ಪ ಕನ್ನ ಕಲ್ಸ್ಕೊಳ್ಳೋವಾಗ ಮಾತ್ರ. ಇನ್ನು ಹುಣಸೆ ಹಣ್ಣು ನಿಮಗೆ ರುಚಿಗೆ ತಕ್ಕಷ್ಟು ಹುಳಿಗೆ ಬೇಕಾಗತ್ತೆ, ಸ್ವಲ್ಪ ನೀವು ಜಾಸ್ತಿನೇ ತೊಗೋಬೇಕಾಗತ್ತೆ. ಒಣ ಕೊಬ್ಬರಿ ಒಂದು ಬಟ್ಲು ಪೂರ್ತಿ ತುರ್ಕೊಳ್ಳಿ ಬೇಕಾಗತ್ತೆ. ಸೊ ಮೊದಲಿಗೆ ಎಲ್ಲ ಪದಾರ್ಥಗಳನ್ನ ಹುರ್ಕೋಬೇಕು. ನೋಡಿ, ಮೊದಲಿಗೆ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆಯನ್ನು ನಾವು ಕೆಂಪಗಾಗೋವರೆಗೂ ಕೂಡ ಚೆನ್ನಾಗಿ ಹುರ್ಕೊಳ್ತಾ ಹೋಗಬೇಕು. ಕೆಂಪಗಾಗಿ ಘಮ್ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ತಾ ಹೋಗೋಣ. ಸೊ ನಂತರದಲ್ಲಿ ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದು ಕೂಡ ಅಷ್ಟೇ ಘಮ್ ಅಂತ ಹುರ್ಕೊಳ್ಳೋಣ, ಕೆಂಪಗಾಗಬೇಕು. ಎಲ್ಲವೂ ಅಷ್ಟೇ ಕೆಂಪಗಾಗಬೇಕು. ನಂತರದಲ್ಲಿ ಜೀರಿಗೆ, ಜೀರಿಗೆಯನ್ನು ಕೂಡ ಹಾಗೆ ಹುರ್ಕೊಳ್ಳೋಣ. ಜೀರಿಗೆ ಆದ ನಂತರ ನಾವು ಮೆಣಸಿನ ಕಾಳು ಅದನ್ನು ಕೂಡ ಈ ರೀತಿಯಾಗಿ ಹುರ್ಕೊಳ್ತಾ ಹೋಗೋಣ. ಎಲ್ಲ ಹುರ್ತಾ ನಿಮ್ಗಾಗಲೇ ಅಭ್ಯಾಸ ಆಗಿದೆ, ಎಲ್ಲವೂ ಕೂಡ ಬಣ್ಣ ಚೇಂಜ್ ಆಗುತ್ತೆ, ಪರಿಮಳದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಮೆಣಸಂತೂ ಪಟಪಟ ಅಂತ ಒಡ್ಕೊಳ್ಳೋಕೆ ಶುರುವಾಗುತ್ತೆ, ಅಲ್ಲಿಗೆ ಇದಾಗಿದೆ ಅಂತ ಅರ್ಥ. ಇಲ್ಲೆಲ್ಲೂ ಕೂಡ ನೀವು ಎಣ್ಣೆಯನ್ನು ಹಾಕ್ಕೊಳ್ಳೋದು ಅಗತ್ಯ ಇಲ್ಲ. ನಂತರದಲ್ಲಿ ಧನಿಯಾ ಹುರ್ಕೊಳ್ಳೋಣ. ಧನಿಯಾ ನಾನು ನಿಮ್ಗೆ ಹೇಳಿದಾಗೆ ಮೂರು ಚಮಚ ಅಥವಾ ಅಳತೆ ಬಟ್ಲು ತೋರಿಸಿದ್ನಲ್ಲ, ಅದರಲ್ಲಿ ನೀವು ಅರ್ಧ ಹಾಕ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಘಮ್ ಅಂತ ಪರಿಮಳ ಬರೋ ಥರ ಹುರ್ಕೊಳ್ಳಿ. ಇದಾದ ನಂತರ ನಾವು ಮೆಂತ್ಯ ಮೆಂತ್ಯವನ್ನು ಒಂದು ಚಮಚ ಹಾಕ್ಕೊಂಡು ಅದನ್ನು ಕೂಡ ಕೆಂಪಗೆ ಹುರ್ಕೊಳ್ಳೋಣ. ಸೊ ಮೆಂತ್ಯ ಆದ ನಂತರ ಕರಿಬೇವು ಕರಿಬೇವು ಹುರ್ಕೊಳ್ಳೋಕ್ಕೆ ಸುಮಾರು ಸಮಯ ಬೇಕಾಗುತ್ತೆ. ಮಂದಗತಿಯಲ್ಲಿ ಹುರಿಬೇಕಿದು.
ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಬೇಕು ಈ ರೀತಿ. ಅಲ್ಲಿವರೆಗೂ ನೀವು ಹುರಿತಾ ಹೋಗಬೇಕು. ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವಾಗಿ ಹುರ್ಕೊಳ್ಳಿ. ಆ ನಂತರದಲ್ಲಿ ಒಣ ಕೊಬ್ಬರಿ, ಒಣ ಕೊಬ್ಬರಿಯನ್ನು ಕೂಡ ಅಷ್ಟೇ ಒಂದು ಬಟ್ಲು ಪೂರ್ತಿ ಕೊಬ್ಬರಿಯನ್ನು ನೀವು ಕಡಿಮೆ ಉರಿ ಇಟ್ಟು ಹುರ್ಕೊಳ್ಳಿ. ಕರಿಬೇವು ಸಾಮಾನ್ಯವಾಗಿ ನಿಮಗೆ ಒಂದೇ ಸತಿ ಹುರ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ಳಿ. ಚೆನ್ನಾಗಿ ನೀರಿನಂಶ ಹೋಗೋವರೆಗೂ ಹುರಿಬೇಕು. ಇವೆಲ್ಲ ಆದ ನಂತರ ನಾವು ಕೊನೆಗೆ ಮೆಣಸಿನಕಾಯಿಗೆ ಬರೋಣ. ಒಣಮೆಣಸಿನಕಾಯಿ ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಕಾಣ್ತಾ ಇದ್ದೀರಾ ನೀವು. ನಿಮ್ಮ ಖಾರಕ್ಕೆ ಅಗತ್ಯ ಆದಂಥ ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇಲ್ಲಿ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ನೀವು ಕೆಂಪಗೆ ಹುರ್ಕೋಬೇಕಾಗತ್ತೆ. ನಂತರದಲ್ಲಿ ಕೊನೆಗೆ ನಾವೇನು ಮಾಡ್ತೀವಿ ಈಗ, ಹುಣಸೆ ಹಣ್ಣನ್ನು ಹುರ್ಕೊಳ್ಳೋಣ. ಈ ಹುಣಸೆ ಹಣ್ಣು ಹುರಿಯೋ ಅವಶ್ಯಕತೆ ಇಲ್ಲ, ಆದರೆ ಬೆಚ್ಚಗೆ ಮಾಡಿದ್ರೆ ಹುಳು ಬರಲ್ಲ ಅಂತ ಚೆನ್ನಾಗಿ ಬೆಚ್ಚಗೆ ಮಾಡಿ ಇಟ್ಕೊಳ್ಳೋಣ. ಅದು ಕೂಡ ಸ್ವಲ್ಪ ತೇವಾಂಶ ಹೋಗಬೇಕು. ಈಗ ನಾವೀಗ ಕೊನೆಯ ಹಂತದಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ನೀವು ಸಾಸಿವೆಯನ್ನು ಹಾಕಿ, ಜೊತೆಗೆ ಸಾಸಿವೆ ಚಿಟಾಪಟ ಚಿಟಾಪಟ ಅನ್ನಬೇಕು. ಚೆನ್ನಾಗಿ ಚಿಟಾಪಟ ಅನ್ನುವಾಗ ಸ್ಟೌವನ್ನು ಆಫ್ ಮಾಡಿ ಆ ಬಿಸಿ ಇರುವಂಥ ಎಣ್ಣೆಗೆ ನೀವು ಹಿಂಗನ್ನು ಹಾಕಬೇಕು. ಪುಡಿ ಅಥವಾ ಗಟ್ಟಿ ಹಿಂಗು ಯಾವುದನ್ನು ಸರಿ ಹಿಂಗನ್ನು ಹಾಕಿ ನಂತರದಲ್ಲಿ ಎಲ್ಲವನ್ನು ಚೆನ್ನಾಗಿ ಆರಲಿಕ್ಕೆ ಬಿಡಬೇಕು. ಸೊ ಒಂದು ಪಾತ್ರೆಗೆ ಹಾಕಿ ಆರಲಿಕ್ಕೆ ಬಿಡಿ. ಸೊ ಅದೇ ಪಾತ್ರೆಗೆ ಅಳತೆಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು ಅಥವಾ ಕಲ್ಲುಪ್ಪು ಯಾವುದನ್ನು ಬೇಕಾದರೂ ಹಾಕ್ಕೊಳ್ಳಿ. ಅದಾದ ನಂತರ ಬೆಲ್ಲ ಹಾಕಬೇಕಾಗತ್ತೆ. ನೋಡಿ ಇಷ್ಟು ತೋರಿಸ್ತದಿಲ್ಲ, ಈ ಒಂದು ಕ್ವಾಂಟಿಟಿಗೆ ನೀವು ಒಂದೆರಡರಿಂದ ಮೂರು ಚಮಚದಷ್ಟು ಬೆಲ್ಲ ಹಾಕಬೇಕಾಗತ್ತೆ. ಬೆಲ್ಲ ಇದ್ರೇ ಚಟ್ನಿ ಪುಡಿ ರುಚಿ ಬರೋದು. ಹಾಗಂತ ತುಂಬ ಹಾಕಬೇಡಿ. ನೋಡಿ, ಅಳತೆಗೆ ತಕ್ಕ ಹಾಗೆ ಎಲ್ಲವನ್ನು ಹಾಕಬೇಕು. ಇವಿಷ್ಟನ್ನು ಹಾಕಿ ಆರಿದ ನಂತರ ಮಿಕ್ಸಿ ಮಾಡಿ, ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ ನಂತರ ನುಣ್ಣಗೆ ಇದನ್ನು ಬಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲವೂ ಕೂಡ ಹೊಂದ್ಕೋಬೇಕು ಅಂದರೆ ಕೈಯಲ್ಲೇ ಕಲಿಸ್ಬೇಕು ನೀವು. ಸೊ ಈ ಥರ ಹಲಗೆ ಉಪಯೋಗಿಸ್ಬೋದು, ಇಲ್ಲಾಂದರೆ ಕೈಯಲ್ಲಿ ಚೆನ್ನಾಗಿ ಕಲಸಿ. ಕಲಸಿದ ನಂತರ ನೋಡಿ ಸೊಗಸಾದಂತಹ ಘಮ ಘಮಿಸುವಂತಹ ಕರಿಬೇವಿನ ಚಟ್ನಿ ಪುಡಿ ರೆಡಿ. ಇದು ಎಷ್ಟು ಅದ್ಭುತವಾಗಿರುತ್ತೆ ಅಂತಂದರೆ ನೀವು ತಿಂದ ಮೇಲೆ ಕಡೆ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಅಂತ. ಪ್ರತಿದಿನ ಊಟಕ್ಕೆ ಮೊದಲು ಬಿಸಿ ಬಿಸಿ ಅನ್ನಕ್ಕೆ ಒಂದು ಮೂರು ಚಮಚ ತುಪ್ಪ ಹಾಕ್ಕೊಂಡು ಈ ಪುಡಿ ಕಲಿಸ್ಕೊಂಡು ತಿನ್ನಿ. ನಿಜಕ್ಕೂ ಒಳ್ಳೆ ಅದ್ಭುತವಾದಂಥ ಬೆನಿಫಿಟ್ಸ್ಗೂ ನಿಮಗೆ ಇದೆ, ಮಕ್ಕಳು ಕೂಡ ಒಳ್ಳೆಯದು. ಅಷ್ಟೇ ಅಲ್ಲ, ರೊಟ್ಟಿ, ಚಪಾತಿ ಅಥವಾ ಪ್ರತಿದಿನ ಮಾಡುವ ನೀವು ಯಾವುದೇ ಅಡುಗೆ ಊಟಕ್ಕೆ ಜೊತೆಗೆ ನೆಂಚ್ಕೊಂಡು ತಿನ್ಬೋದು. ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ಅಂತ ಹೇಳ್ತಾ ಕೊನೆಯಲ್ಲೊಂದು ಕಿವಿ ಮಾತು ಕೇಳಬೇಡ, ತುಂಬ ದಿನ ಆಯ್ತಲ್ವಾ. ಸೊ ಕರಿಬೇವಿನ ಸೊಪ್ಪನ್ನು ಊಟಕ್ಕೆ ಹಾಕಿದ್ರೆ ಸಾಮಾನ್ಯವಾಗಿ ಮಕ್ಕಳು ಬಿಸಾಕ್ತಾರೆ, ಆದರೆ ಚಟ್ನಿ ಪುಡಿ ಮಾಡಿದ್ರೆ ತಿಂತಾರೆ. ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇದೆ, ಫ್ಲೆವನಾಯ್ಡ್ಗಳಿದೆ, ಇವೆಲ್ಲವೂ ಕೂಡ ದೇಹದಲ್ಲಿ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆಮೇಲೆ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ. ಇದು ತುಂಬ ಪ್ಲಸ್ ಪಾಯಿಂಟ್. ಹಾಗಾಗಿ ಇಲ್ಲಿ ನಾವು ಪುಡಿ ಮಾಡಿದಾಗ ಬಿಸಾಡೋದಕ್ಕೆ ಅವಕಾಶನೇ ಇರ್ತಿಲ್ಲ. ಸೊ ಊಟ ಜೊತೆಗೆ ಅವರು ತಿನ್ನಲೇಬೇಕಾಗತ್ತೆ, ಹಾಗಾಗಿ ಅಂಶಗಳು ಸೇರುತ್ತೆ. ನಂತರ ಕೂದಲು ಉದುರಿಕೆ ಕಮ್ಮಿ ಮಾಡುತ್ತೆ, ಕೂದಲಿನ ಬೆಳವಣಿಗೆ ಸಹಾಯ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿಯಾದಂಥದ್ದು ಈ ಕರಿಬೇವಿನ ಸೊಪ್ಪು. ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತೆ, ರಕ್ತಹೀನತೆ ಇದ್ದರೆ ಅದಕ್ಕೂ ಕೂಡ ಸಹಕಾರಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದೆಲ್ಲ ಉದ್ದೇಶಗಳಿಂದಲೇ ನಮ್ಮ ಊಟದಲ್ಲಿ ಸೇರಿಸಿರೋದು. ಇನ್ನು ರಕ್ತದಲ್ಲಿರುವಂಥ ಗ್ಲೂಕೋಸ್ ಪ್ರಮಾಣ ನಿಯಂತ್ರಿಸುತ್ತೆ ಮತ್ತು ಹೃದಯದ ರಕ್ತನಾಳಗಳು ಚೆನ್ನಾಗಿ ಕೆಲಸ ಮಾಡುವಂತೆ ಮಾಡುತ್ತೆ. ಇಷ್ಟೆಲ್ಲ ಒಳ್ಳೆಯ ಅಂಶ ಇರುವಂಥ ಕರಿಬೇವನ್ನು ಬೇಡ ಅನ್ನೋಕ್ಕಾಗತ್ತಾ? ಇಲ್ಲಲ್ಲ, ಖಂಡಿತ ಬಳಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.